ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಸಾಹಿತಿ ಹಾಗೂ ಚಿತ್ರನಟ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್ ಮಾಡುವ ಶರಣು ಶರಣಾರ್ಥಿಗಳು. ನನ್ನೊಂದಿಗೆ ಕನ್ನಡದ ಸುಪ್ರಸಿದ್ಧ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳಾಗಿರ್ತಕ್ಕಂಥ professor doctor C K Jagadish ಅವರಿದ್ದಾರೆ. ಅವರು ತಮ್ಮ ಪರಿಚಯ ಮಾಡ್ಕೊತಾರೆ. ಸರ್,
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಜಗದೀಶ್ ಅವರೇ, ಪ್ರತಿ ವರ್ಷದಂತೆ ಈಗ ಬೇಂದ್ರೆ ಅವರು ಬರೆದಿಯಾರಲ್ಲ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಅದೇ ರೀತಿ ದೀಪಾವಳಿ ಕಳೆದರು ಮತ್ತೆ ದೀಪಾವಳಿ ಹಬ್ಬ ಬಂದಿದೆ. ಪ್ರತಿ ವರ್ಷ ನಾವು ದೀಪಾವಳಿ ಹಬ್ಬ ಬರ್ತಿರುತ್ತೆ, ನಾವೆಲ್ಲ ಅತ್ಯಂತ ಖುಷಿ ಪಡ್ತಕ್ಕಂಥ ಸಂಗತಿ ಇದು. ನಿಮಗೆ ಗೊತ್ತಿರೋ ಹಾಗೆ ಜಗತ್ತಿನಲ್ಲಿ ಎಲ್ಲೆಲ್ಲಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಜನರಿದ್ದಾರೋ ಅಲ್ಲೆಲ್ಲ ಕೂಡ ದೀಪಾವಳಿ ಹಬ್ಬವನ್ನು ವಿಶೇಷವಾಗಿ ಇವತ್ತು ಜನ ಆಚರಣೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಜಗದೀಶ್ ಅವರೇ, ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸಿ.
ಸರ್, ಈ ದೀಪಾವಳಿ ಹಬ್ಬ ನಮ್ಮ ನಾಡಿನಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಎಲ್ಲ ಹಬ್ಬಗಳಂತೆ ಇದೂ ಕೂಡ ಒಂದು ನಮ್ಮ ಹಿಂದೂ ಧರ್ಮದ ಪ್ರಮುಖವಾದ ಹಬ್ಬ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಆದರೆ ಇಡೀ ದೇಶದಾದ್ಯಂತ ಇವತ್ತು ಕೇವಲ ಹಿಂದೂ ಧರ್ಮೀಯರು ಮಾತ್ರ ಅಲ್ಲ, ಸಿಖ್ ಧರ್ಮೀಯರು, ಬೌದ್ಧರು, ಜೈನರೂ ಕೂಡ ಬೇರೆ ಬೇರೆ ಹೆಸರಿನಲ್ಲಿ ಈ ಬೆಳಕಿನ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
ಹೌದು,
ಹಾಗಾಗಿ ಈ ದೀಪಾವಳಿ ಎಂಬತಕ್ಕಂಥದ್ದು ಕೇವಲ ಒಂದು ಧರ್ಮದ ಆಚರಣೆ ಮಾತ್ರ ಆಗಿ ಉಳಿದಿಲ್ಲ. ಸುಮಾರು ವರ್ಷಗಳಿಂದ ಈ ದೀಪಾವಳಿ ಬಹಳ ಅರ್ಥಪೂರ್ಣವಾದ ಒಂದು ಹಬ್ಬವಾಗಿ ನಮ್ಮ ಆ ಪಂಚಾಂಗದ ಪ್ರಕಾರ ಬರ್ತಕ್ಕಂಥ ಈ ಕಾರ್ತೀಕ ಮಾಸದ ಒಂದು ಹಬ್ಬವಾಗಿ ಇದು ಎಲ್ಲ ಕಡೆ ಪ್ರಚಲಿತವಾಗಿದೆ. ಅತ್ಯಂತ ವಿಜೃಂಭಣೆಯಿಂದ ಜನ ಸಡಗರದಿಂದ ಆಚರಿಸ್ತಕ್ಕಂಥ ಒಂದು ಹಬ್ಬ ಆಗಿದೆ ಸರ್ ಇದು.
ನಿಜ. ದೀಪಾವಳಿ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ದೀಪಗಳ ಹಬ್ಬ ದೀಪಾವಳಿ, ಬೆಳಕಿನ ಹಬ್ಬ ದೀಪಾವಳಿ, ಕತ್ತಲನ್ನು ಹೋಗಡಿಸ್ತಕ್ಕಂಥ ಬೆಳಕನ್ನು ಕೊಡ್ತಕ್ಕಂಥ ಹಬ್ಬ ದೀಪಾವಳಿ. ನೋಡಿ, ಮನುಷ್ಯನ ಜೀವನದಲ್ಲಿ ತಮಗೆ ಗೊತ್ತಿರುವಂತೆ ಈ ಅಜ್ಞಾನವನ್ನು ಕತ್ತಲಿಗೆ ಹೋಲಿಸ್ತಾರೆ, ಸುಜ್ಞಾನವನ್ನು ಬೆಳಕಿಗೆ ಹೋಲಿಸ್ತಾರೆ. ಹಾಗಾಗಿ ಬೆಳಕಿಗೆ ತುಂಬ ಮಹತ್ವ ಇದೆ. ಹಾಗಾಗಿ ಈ ಕಾರ್ತೀಕ ಮಾಸದ ಏನು ಹಬ್ಬ ಶುರುವಾಗಿದೆ ದೀಪಾವಳಿ, ಒಂದು ತಿಂಗಳು ಮನೆಯ ಮುಂದೆ ದೀಪಗಳನ್ನು ಹಚ್ತಾರೆ, ತಮಗೆ ಗೊತ್ತಿರಬೇಕು.
ಹೌದು ಹೌದು ಸರ್.
ಕಾರ್ತೀಕ ಮಾಸದಲ್ಲಿ BASAVANNA ಕುರಿತು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಪದ್ಯ ಬರೆದಿದ್ದಾರೆ. ಕಾರ್ತೀಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಎಂಟು ಶತಮಾನಗಳ ಹಿಂದೆ, ಎಂಟು ಶತಮಾನಗಳ ಹಿಂದೆ ಓ ಆಧ್ಯಾತ್ಮ ಕ್ರಾಂತಿ ವೀರ ಶ್ರೀ ಬಸವೇಶ್ವರ.
ಹೌದು ಸರ್,
ನೋಡಿ, ಕಾರ್ತೀಕದ ಕತ್ತಲಲ್ಲಿ ಬೆಳಕು ಬಂದಂಗೆ BASAVANNA ನೀನು ಬಂದೆ ಜಗತ್ತಿಗೆ. ಅದೇ ರೀತಿಯಾಗಿ ಜನ ವಿಶೇಷವಾಗಿ ಸಂಜೆ ಆಗ್ತಿದ್ದಾಗೆ ಮಹಿಳೆಯರು ಮನೆಯ ಮುಂದೆ ಮಣ್ಣಿನ ಹಣತೆಗಳನ್ನು, ದೀಪಗಳನ್ನು ಹಚ್ಚಿ ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಹೌದು ಸರ್.
ನಿಜ.
ಈಗ ನಮ್ಮ ಈ ಈ ಸಂಪ್ರದಾಯದ ಪ್ರಕಾರ ನಮ್ಮಲ್ಲಿ ಕೆಲವು ಧರ್ಮೀಯರು ಮೂರು ದಿವಸ ಆಚರಿಸ್ತಾರೆ, ಕೆಲವರು ನಾಲ್ಕು ದಿವಸ.
ಹ್ಞೂ ಹ್ಞೂ
ಈ ಉತ್ತರ ಭಾರತದಲ್ಲಿ ಐದು ದಿನಗಳ ಕಾಲ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
ನಿಜ.
ನಮಗೆ ನಮ್ಮ ಕ್ಯಾಲೆಂಡರ್ಗಳಲ್ಲಿ ಗಮನಿಸಿದಂತೆ ನಾಳೆ ಈ ಭಾನುವಾರ ಇದನ್ನು ನರಕ ಚತುರ್ದಶಿ ಅಂತ ಆಚರಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ಮರುದಿನ ಅಮಾವಾಸ್ಯೆ ಬರ್ತದೆ, ಅಂದು ಲಕ್ಷ್ಮೀ ಪೂಜೆ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ ನಿಜ.
ಅದರ ಮರುದಿನ ಬಲಿಪಾಡ್ಯಮಿ ಅಂತ ಆಚರಿಸ್ತಾ ಇದ್ದೀವಿ.
ಹೌದು. ಹ್ಞೂ
ಅಂದರೆ ಈ ಮೂರು ದಿನಗಳಲ್ಲಿ ಬಹಳ ಅದ್ಧೂರಿಯಾಗಿ ಸಡಗರದಿಂದ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಹ್ಞೂ ನಿಜ.
ದೀಪಾವಳಿ ನೀವೆಲ್ಲ ನೀವು ಹೇಳಿದಂತೆ ಈಗಾಗಲೇ ದೀಪದ ಹಬ್ಬ, ದೀಪಗಳ ಸಾಲು, ಆವಳಿ ಅಂದ್ರೇನೆ ಸಮೂಹ, ಗುಚ್ಛ, ಆ ಗುಂಪು ಅನ್ನೋ ಅರ್ಥ ಇದೆ.
ಹೌದು.
ಆ ದೀಪಗಳನ್ನು ಸಾಲು ಸಾಲಾಗಿ ಇಟ್ಟು ಆ ಬೆಳಕನ್ನು ಆಹ್ವಾನಿಸುವುದಿದೆಯಲ್ಲ, ಇದು ಬಹಳ ಅರ್ಥಪೂರ್ಣವಾದಂತಹ ಒಂದು ಹಬ್ಬ.
ನಿಜ. ನಿಜ.
ಪ್ರತಿಯೊಂದು ಹಬ್ಬವೂ ಕೂಡ ತನ್ನದೇ ಆದ ಅರ್ಥವನ್ನು ಹೊಂದಿರುತ್ತದೆ.
ಹೌದು.
ಈ ದೀಪಾವಳಿ ನಮ್ಮನ್ನು ಅಜ್ಞಾನದಿಂದ ನಮ್ಮನ್ನು ಜ್ಯೋತಿಯ ಕಡೆಗೆ, ಜ್ಞಾನದ ಕಡೆಗೆ ನಮ್ಮನ್ನು ಸಾಗಿಸು ಎಂದು ಪ್ರಾರ್ಥಿಸತಕ್ಕಂತಹ ಒಂದು ಹಬ್ಬ ಇದು.
ನಿಜ.
ಬೆಳಕಿನ ಸಂಕೇತವಾಗಿ ನಾವು ಆಚರಿಸ್ತಾ ಇರ್ತಕ್ಕಂಥ ಈ ಹಬ್ಬ ಬಹಳ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು.
ಕರೆಕ್ಟ್.
ತಾವು ಈಗಾಗಲೇ ಹೇಳಿದಂತೆ ಕುವೆಂಪು ಅವರು ಬಸವಣ್ಣನವರನ್ನ ಕುರಿತು ಹೇಳುವಾಗ, ಅವತ್ತು ಕಾರ್ತಿಕದ ಕತ್ತಲಲ್ಲಿ ಅವತರಿಸಿದ ನೀನು ಎಂಟು ಶತಮಾನಗಳ ಹಿಂದೆ ಶ್ರೀ ಬಸವೇಶ್ವರ ಆಧ್ಯಾತ್ಮ ಕ್ರಾಂತಿ ವೀರ ಅಂತ ಏನು ಕರೆದ್ರು, ಅವತ್ತೂ ಕೂಡ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸೋದಾದರೆ ಬಸವಣ್ಣನವರು ಆಗ ಇದ್ದಂತಹ ಅಜ್ಞಾನವನ್ನು ಹೋಗಲಾಡಿಸಿ ಅವತ್ತು ಜ್ಞಾನದ ಬೆಳಕನ್ನು ಪಸರಿಸುವುದಕ್ಕೋಸ್ಕರವಾಗಿ ಕಲ್ಯಾಣಕ್ಕೆ ತಮ್ಮನ್ನು ಕಲ್ಯಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಆತ್ಮ ಕಲ್ಯಾಣದೊಂದಿಗೆ ಲೋಕ ಕಲ್ಯಾಣವನ್ನು ಮಾಡುವುದಕ್ಕೆ ಹೊರಟರು, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವುದಕ್ಕೆ ಹೊರಟರು.
ಹ್ಞೂ ಹೌದು. ಹೌದು. ಹ್ಞೂ ಹೌದು. ಕರೆಕ್ಟ್. ನಿಜ.
ಅಂತಹ ಬೆಳಕನ್ನು ಕೊಡುವ ಸಾಂಕೇತಿಕವಾಗಿ ಈ ಬೆಳಕಿನ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ.
ಹ್ಞೂ ನಿಜ.
ಅದಕ್ಕೋಸ್ಕರವೇ ನಾನು ಹೇಳಿದ್ದು, ಇದು ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗಿಸಲಿಕ್ಕೆ ನಾವು ದೇವತೆಗಳನ್ನು ಅಥವಾ ನಮಗೆ ಗೊತ್ತಿರತಕ್ಕಂಥ ನಮ್ಮ ಆರಾಧ್ಯ ದೈವವನ್ನು, ನಮ್ಮ ಗುರು ಹಿರಿಯರನ್ನು ಕೇಳಿಕೊಳ್ತಕ್ಕಂಥ ಒಂದು ಹಬ್ಬ ಆಗಿದೆ ಇದು
ನಿಜ. ನೋಡಿ, ನಿನ್ನೆ ಮೊನ್ನೆ ಒಂದು ವಾರದಿಂದನೂ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ದಂತೇರಾಸ್ ಅಂತ ಹಾಕ್ತಾ ಇದ್ದಾರೆ.
ಧನ್ತೇರಾಸ್. ಹೌದು ಸರ್,
ದಂತೇರಾಸ್ ಅದರಲ್ಲಿ ಏನು ಚಿನ್ನ ಕೊಂಡ್ಕೊಳ್ಳೋದು, ಬೆಳ್ಳಿ ಕೊಂಡ್ಕೊಳ್ಳೋದು, ಹೊಸ ಹೊಸ ಎಲೆಕ್ಟ್ರಾನಿಕ್ ಐಟಮ್ಸನ್ನು ಕೊಂಡ್ಕೊಳ್ಳೋದು, ಬಟ್ಟೆ ಕೊಂಡ್ಕೊಳ್ಳೋದು ಅಲ್ಲವರ. ಹಣ ಇರ್ತಕ್ಕಂಥವ್ರು ಈ ವಿಶೇಷವಾಗಿ ದೀಪಾವಳಿ ಹಬ್ಬಕ್ಕೋಸ್ಕರನೇ ಹಣ ಕೂಡಿಟ್ಕೊಂಡಿರ್ತಾರೆ.
ಹೌದು
ಆ ಟೈಮಲ್ಲಿ ಅವರು ಬೇಕಾದಂಥ ಒಡವೆಗಳನ್ನು, ವಸ್ತ್ರಗಳನ್ನು, ಬೇಕಾದಂಥ ಮನೆಗೆ ಹೊಸ ಹೊಸ ಪಾತ್ರೆ ಪಗಡಿಗಳನ್ನು ಎಲ್ಲ ಪರ್ಚೇಸ್ ಮಾಡ್ತಾರೆ. ಅದು ದಂತೇರಾಸ್ ಅಂತ. ಅದು ಎಲ್ಲ ಪತ್ರಿಕೆಗಳಲ್ಲಿ ಒಂದು ವಾರದಿಂದನೂ ಪಬ್ಲಿಸಿಟಿ ಬರ್ತಾ ಇದೆ.
ಹೌದು. ಯಾಕಾಗಿದೆ ಅಂದರೆ ಒಂದು ನಂಬಿಕೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಬರ್ತಾ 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 ಹಬ್ಬಗಳು ವಾಣಿಜ್ಯೀಕರಣಗೊಳ್ತಾ ಇದ್ದಾವೆ.
ಹೌದು. ಹ್ಮ್ ಹೌದು.
ಅನೇಕ ವ್ಯಾಪಾರಿಗಳು ತಮ್ಮದೇ ಆದ ಜಾಹೀರಾತುಗಳ ಮೂಲಕ ಗ್ರಾಹಕರನ್ನು ಸೆಳೆಯುವ ಪ್ರಯತ್ನಗಳನ್ನು ಮಾಡ್ತಾರೆ ಮತ್ತು ಕೆಲವು ನಂಬಿಕೆಗಳನ್ನು ಬಿತ್ತಿ ಬಿಡ್ತಾರೆ.
ಹ್ಮ್ ಹೌದು
ಈ ಏನಾಗಿದೆ ಅಂದರೆ, ದೀಪಾವಳಿಯ ದಿನ ಅಂದರೆ ನರಕ ಚತುರ್ದಶಿಯ ಮರುದಿನ ಬರ್ತಕ್ಕಂತಹ ಅಮಾವಾಸ್ಯೆ ಇದೆಯಲ್ಲ, ಆವತ್ತು ಲಕ್ಷ್ಮೀ ಪೂಜೆ ಮಾಡ್ತಾರೆ.
ಹೌದು, ನಿಜ.
ಲಕ್ಷ್ಮೀ ಪೂಜೆ ಮಾಡುವ ಆ ದಿವಸ ನಾವು ಏನನ್ನ ಬಯಸುತ್ತೇವೆಯೋ ಅದನ್ನು ನಾವು ಅವತ್ತು ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ರೆ ಅದು ನಮಗೆ ಸಮೃದ್ಧವಾಗಿ ದೊರೆಯುತ್ತದೆ ಅನ್ನುವಂತಹ ಒಂದು ಭಾವನೆಯನ್ನು ಬಿತ್ತಿ ಬಿಟ್ಟಿದ್ದಾರೆ.
ಹೌದು, ನಿಜ.
ಹಾಗಾಗಿ ನಮ್ಮ ಜನಸಾಮಾನ್ಯರು ಅಥವಾ ಶ್ರೀಸಾಮಾನ್ಯರು ಏನಿದ್ದಾರೆ ಅಂತಹ ನಂಬಿಕೆಗಳನ್ನು ಬಹುಬೇಗ ನಂಬಿ ಬಿಡ್ತಾರೆ.
ಹ್ಮ್ ಕರೆಕ್ಟ್.
ನಂಬಿ ಇವತ್ತೇನು ಮಾಡ್ತಾರೆ, ನಮ್ಮಲ್ಲಿ ಬಹಳಷ್ಟು ಜನ ಏನು ವ್ಯಾಪಾರಿಗಳು ಹೊಸ ಅಂಗಡಿಗಳನ್ನು ತೆರೆಯುವುದಕ್ಕೆ, ಆಮೇಲೆ ಹೊಸ ಅಂಗಡಿಗಳಲ್ಲಿ ಅದನ್ನು ಲಕ್ಷ್ಮೀ ಪೂಜೆ ಮಾಡುವುದರೊಂದಿಗೆ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸುವುದಕ್ಕೆ, ಆಮೇಲೆ ಹೊಸ ಲೆಕ್ಕದ ಪುಸ್ತಕವನ್ನು ಅವತ್ತು ಪ್ರಾರಂಭಿಸ್ತಾರೆ ಕೆಲವು ವ್ಯಾಪಾರಿಗಳು.
ಹ್ಮ್ ಹೌದು. ಹ್ಮ್ ಹೌದು. ಅವತ್ತೇ ನಿಜ ನಿಜ. ಹೌದು.
ಅಂದರೆ ತಮ್ಮದೇ ಆದಂತಹ ನಂಬಿಕೆಗಳನ್ನು ಹೊಂದಿದ್ದು ಆ ನಂಬಿಕೆಗಳನ್ನು ಬೇರೆಯವರಿಗೆ ಬಿತ್ತುವುದರೊಂದಿಗೆ ಜನಸಾಮಾನ್ಯರಲ್ಲಿ ತಮ್ಮದೇ ಆದಂತಹ ಒಂದು ದೃಷ್ಟಿಕೋನವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ನಿಜ.
ಅದರಲ್ಲಿ ಎಷ್ಟು ಅರ್ಥ ಇದೆ, ಅದರಲ್ಲಿ ಅರ್ಥಪೂರ್ಣವಾಗಿದೆಯಾ, ಅವು ಅರ್ಥಹೀನವೋ, ಅದರಲ್ಲಿ ಯಾರ್ದಾದ್ರೂ ಸ್ವಾರ್ಥ ಇದೆಯೋ, ಅದನ್ನು ನಮ್ಮ ಶ್ರೀಸಾಮಾನ್ಯರು ಆಲೋಚನೆ ಮಾಡು ಮಾಡುವುದಕ್ಕೆ ಹಚ್ಚಬೇಕು.
ಹ್ಮ್ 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 ಹ್ಮ್
ಅಂತಹ ಕೆಲಸವನ್ನು ಬಸವವಾಹಿನಿ ಮಾಡ್ತಾ ಇದೆ.
ಹೌದು, ನಿಜ.
ಅಂದರೆ ಬೆಳಕಿನ ಹಬ್ಬ ನಮಗೆಲ್ಲ ಗೊತ್ತಿರುವಂತೆ ಜ್ಞಾನವನ್ನು ಪಸರಿಸುವಂತಹ, ಜ್ಞಾನವನ್ನು ನೀಡ್ತಕ್ಕಂತಹ, ನಮ್ಮಲ್ಲಿರ್ತಕ್ಕಂತಹ ತಮಸ್ಸು ಅಥವಾ ತಿಮಿರ ಅಂತ ಏನು ಕರಿತೀವಿ ಆ ಅದನ್ನು ಕತ್ತಲೆ, ಅದನ್ನು ಹೋಗಲಾಡಿಸ್ತಕ್ಕಂತಹ ಹಬ್ಬ ಆಗಬೇಕು.
ಹ್ಮ್ ಹೌದು. ಕತ್ತಲೆ. ಹೌದು.
ನಮ್ಮಲ್ಲಿರ್ತಕ್ಕಂತಹ ಕಾಳ ಅಂಶವನ್ನು ಅಂದರೆ ಕಪ್ಪು ಅಂಶವನ್ನು ಹೋಗಲಾಡಿಸಿ ನಮಗೆ ಸುಜ್ಞಾನವನ್ನು ಕೊಡ್ತಕ್ಕಂಥದ್ದಾಗಬೇಕು ಅಂತ.
ಹ್ಮ್ ಹೌದು. ನೋಡಿ, ಕೆಲವರು ಈಗ ನಮ್ಮಲ್ಲಿ ಫೈನಾನ್ಷಿಯಲ್ ಇರೋದು ಏಪ್ರಿಲ್ ಒಂದನೇ ತಾರೀಕಿಂದ ಮಾರ್ಚ್ ತರ್ಟಿ ಫಸ್ಟ್ವರೆಗೆ. ಆದರೆ ಕೆಲವರು ಏನಂದರೆ ದೀಪಾವಳಿ ಹಬ್ಬದಿಂದ ಶುರು ಮಾಡ್ತಾರೆ. ಅವತ್ತು ಹೊಸ ಪುಸ್ತಕ ಓಪನ್ ಆಗುತ್ತೆ. ಇನ್ನು ನೆಕ್ಸ್ಟ್ ದೀಪಾವಳಿ ಹಬ್ಬಕ್ಕೊಂದು ಫೈನಾನ್ಷಿಯಲ್ ಇಯರ್ ಅಂತ ಕೆಲವು ವ್ಯಾಪಾರಸ್ಥರು, ವಿಶೇಷವಾಗಿ ಉತ್ತರ ಭಾರತೀಯರು ಯಾರಿದ್ದಾರಲ್ಲ ಹಾಗೆ.
ಹ್ಮ್ ಹ್ಮ್ ಹೌದು
ಈಗ ನಮ್ಮ ದಕ್ಷಿಣ ಭಾರತದಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ ಸಂಕ್ರಾಂತಿ, ಗೌರಿ ಹಬ್ಬ, ಗಣೇಶ ಹಬ್ಬ ಇದನ್ನು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಆದರೆ ಇಡೀ ಉತ್ತರ ಭಾರತದಲ್ಲಿ ಬಹಳ ದೊಡ್ಡದಾಗಿ ತಾವು ಹೇಳ್ದಾಗೆ ಬೌದ್ಧ ಇರ್ಬೋದು, ಜೈನ್ ಇರ್ಬೋದು, ಸಿಖ್ ಇರ್ಬೋದು, ಹಿಂದೂಗಳಿರ್ಬೋದು, ಎಲ್ಲರೂ ಕೂಡ ಜಾಸ್ತಿ ಜನ ಆಚರಣೆ ಮಾಡ್ತಕ್ಕಂಥ ದೊಡ್ಡ ಹಬ್ಬ ಅಂದರೆ ದೀಪಾವಳಿ ಹಬ್ಬನೇ ಅಲ್ವಾ ಸರ್?
ಹೌದು ಸರ್.
ಹಾಗಾಗಿ ಹ್ಞೂ
ಏನಾಗಿದೆ ಇದು ಅಂದರೆ, ನಮ್ಮಲ್ಲಿ ಪುರಾಣಗಳ ಕಾಲದಿಂದ ಇದ್ದ ನಂಬಿಕೆಗಳು ಕೆಲವು ಜನಸಾಮಾನ್ಯರಲ್ಲಿ ಬೇರೂರಿ ಬಿಟ್ಟಿವೆ.
ಹ್ಞೂ
ಅದನ್ನು ನಂಬಿಕೊಂಡು ದೈವ ಪೂಜೆ ಮಾಡುವುದರೊಂದಿಗೆ ಆಚರಿಸ್ತಾ ಇರೋದು ಒಂದು. ತಮಗೆಲ್ಲ ಗೊತ್ತಿರುವಂತೆ ಯಾವಾಗ ಆ ದ್ವಾಪರ ಯುಗದಲ್ಲಿಯೇ ನಾವೇನು ಕೃಷ್ಣನ ಅವತಾರ ಅಂತ ಕರಿತೀವಿ, ಆ ಕೃಷ್ಣನ ಅವತಾರದಲ್ಲಿಯೇ ನರಕಾಸುರ ಎಂಬತಕ್ಕಂತಹ ಒಬ್ಬ ಅಸುರನನ್ನ ಕೃತಯುಗದಲ್ಲಿ ಆ ಏನದು ಅವನು ಅನೇಕ ಜನರನ್ನ, ಸಾಮಾನ್ಯರನ್ನ ಮತ್ತು ಗೋಪಿಕೆಯರನ್ನ ತೆಗಿ ಸೆರೆ ಹಿಡಿದು ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಂತಹ ಸಂದರ್ಭದಲ್ಲಿ ಅವನನ್ನ ಸಂಹಾರ ಮಾಡಿ ಸಾಮಾನ್ಯ ಜನರನ್ನ, ಅಮಾಯಕರನ್ನ ಬಿಡುಗಡೆ ಮಾಡಿಸಿದ ಅನ್ನುವ ಕಾರಣಕ್ಕೋಸ್ಕರ ಅವತ್ತು ನರಕಾಸುರನನ್ನ ಸಂಹಾರ ಮಾಡಿ ಸಾಮಾನ್ಯರನ್ನ, ತ ಯಾರು ಕಷ್ಟದಲ್ಲಿದ್ದರೋ ಅಂತಹವರನ್ನ ಬಿಡುಗಡೆ ಮಾಡಿಸಿದ ನೆನಪಿಗೋಸ್ಕರವಾಗಿ ಆ ದಿನವನ್ನು, ನರಕಾಸುರನನ್ನ ಸಂಹಾರ ಮಾಡಿದ ದಿನವನ್ನ ನರಕ ಚತುರ್ದಶಿ ಅಂತ ಕರೀತಾ ಇದ್ದೀವಿ.
ಹ್ಞೂ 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 ಹೌದು ಹೌದು ಹ್ಞೂ ಕರೆಕ್ಟ್ ಹೌದು ಹ್ಞೂ ಹೌದು ಸರ್ ಹೌದು ಸರ್ ಹ್ಞೂ ಹ್ಞೂ ಹ್ಞೂ
ಅಂದರೆ ಕಳೆದ ಹುಣ್ಣಿಮೆ ಏನಿದೆ, ಆ ಹುಣ್ಣಿಮೆಯಿಂದ ಈ ಈ ನಾಳೆ ಬರ್ತಾ ಇರತಕ್ಕಂಥ ಅಮಾವಾಸ್ಯೆ ಇದೆಯಲ್ಲ, ಆ ಅಲ್ಲಿಯವರೆಗೆ, ಅಂದರೆ ಆ ಅಮಾವಾಸ್ಯೆಯ ಇಂದಿನ ದಿನ ಚತುರ್ದಶಿ, ಹದಿನಾಲ್ಕನೆಯ ದಿನ.
ಹೌದು ಹೌದು ಹೌದು
ಆ ಹದಿನಾಲ್ಕನೆಯ ದಿನ ಏನಿದೆ, ಹಿಂದಿನ ಹುಣ್ಣಿಮೆಯಿಂದ ಹದಿನಾಲ್ಕನೆಯ ದಿನ, ಇದನ್ನು ಚತುರ್ದಶಿ, ನರಕಾಸುರನನ್ನು ಸಂಹಾರ ಮಾಡಿದ ಚತುರ್ದಶಿ ಅನ್ನುವ ಕಾರಣಕ್ಕೆ ನರಕ ಚತುರ್ದಶಿ ಅಂತ ಕರೆಯಲಾಗಿದೆ.
ಹ್ಞೂ ಹ್ಞೂ ಹೌದು ಕರೆಕ್ಟ್ ಹೌದು ಸರ್ ಹೌದು ಸರ್ ಹ್ಞೂ ಹೌದು
ಇದಾದ ನಂತರ ಅಮಾವಾಸ್ಯೆ ಬರ್ತದೆ. ಅಮಾವಾಸ್ಯೆ ಆದ ಮರುದಿನ, ಅಂದರೆ ನಮ್ಮಲ್ಲೇನು ಈ ಅಮಾವಾಸ್ಯೆ ಅಂದರೆ ಕತ್ತಲೆ ಆವರಿಸಿದ ಒಂದು ದಿನ.
ಹ್ಞೂ ಕತ್ತಲೆ ಅಂತಾನೆ ಹೌದು ಹ್ಞೂ ಹ್ಞೂ ಹೌದು ಹೌದು
ಆ ಕತ್ತಲೆ ಕಳೆದು ಮರುದಿನ ಪಾಡ್ಯ ಅಂತ ಕರಿತೀವಿ. ಆ ಪಾಡ್ಯದ ದಿನವನ್ನು ನಮಗೆಲ್ಲ ಗೊತ್ತಿರುವಂತೆ ವಾಮನ ಅವತಾರದಲ್ಲಿ ಬಂದಂತಹ ವಿಷ್ಣು ವಾಮನ ಅವತಾರದಲ್ಲಿ ಬಂದು ಆ ಬಲಿಚಕ್ರವರ್ತಿಯನ್ನ ತುಳಿದಂತಹ ಸಂದರ್ಭ ಏನಿದೆ, ಅದನ್ನು ಬಲಿಪಾಡ್ಯಮಿ ಅಂತ ಕರೀತಾ ಇದ್ದೀವಿ.
ಹಾಂ ಹ್ಞೂ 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 ಹೌದು ಹೌದು ನಿಜ.
ಆ ಅಮಾವಾಸ್ಯೆಯ ಹಿಂದಿನ ದಿನ ನರಕ ಚತುರ್ದಶಿ ಎಂದು, ಅಮಾವಾಸ್ಯೆಯ ದಿನ ಲಕ್ಷ್ಮಿ ಮತ್ತು ಗಣೇಶನನ್ನ ಪೂಜೆ ಮಾಡಿ ತಮ್ಮ ಸಂಕಲ್ಪವನ್ನ ಮಾಡ್ತಕ್ಕಂಥ ದಿನ ಎಂದು, ಅಮಾವಾಸ್ಯೆಯ ಮರುದಿನ ಬಲಿಪಾಡ್ಯಮಿ ಎಂದು ಆಚರಿಸ್ತೀವಿ.
ಹ್ಞೂ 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 ನಿಜ.
ಇದಲ್ಲದೆ ಇನ್ನೂ ಎರಡು ದಿನ ತಮ್ಮ ತಮ್ಮ ನಂಬಿಕೆಗಳಿಗೆ ಅನುಗುಣವಾಗಿ ಕೆಲವು ಆಚರಣೆಗಳನ್ನು ಮಾಡ್ತಾ ಕೆಲವು ಉತ್ತರ ಭಾರತೀಯರು ಮತ್ತು ನಮ್ಮ ಕರ್ನಾಟಕದಲ್ಲಿ ಕೆಲವು ಮಲೆನಾಡಿನ ಜನ ಇದನ್ನು ಐದು ದಿನಗಳಿಗೆ ವಿಸ್ತರಿಸಿಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಹೌದು ಹೌದು ಸರ್. ಸರ್, ಈಗ ದೀಪಾವಳಿ ಹಬ್ಬ ಅನ್ನುವ ಈ ಒಂದು ಕಾನ್ಸೆಪ್ಟು ಸಹಜವಾಗಿ ಶುರುವಾಗಿದ್ದು ನಾನು ಓದ್ಕೊಂಡಿರೋ ಪ್ರಕಾರ ತ್ರೇತಾಯುಗದಲ್ಲಿ ರಾಮನ ಕಾಲದಲ್ಲಂತೆ. ಶ್ರೀರಾಮಚಂದ್ರ ಹೋಗಿ ರಾವಣನ ಮೇಲೆ ಯುದ್ಧ ಮಾಡ್ದ, ರಾಕ್ಷಸರ ವಧೆ ಆಯಿತು, ರಾವಣನ ವಧೆ ಆಯಿತು. ಆಮೇಲೆ ಸೀತೆ ಮತ್ತು ಲಕ್ಷ್ಮಣ ಸಮೇತನಾಗಿ ವಾಪಸ್ ಅಯೋಧ್ಯೆಗೆ ಬಂದ, ಆ ಹನುಮ ಹನುಮಂತ ಅವ್ರನ್ನೆಲ್ಲ ಸೇರಿಸ್ಕೊಂಡು ಬಂದ ದಿವಸ, ಆ ಸಂತೋಷದ ದಿವಸವೇ ಅವತ್ತಲ್ಲಿ ದೀಪಾವಳಿ ಹಬ್ಬ ಆಚರಣೆ ಆಯಿತು ಅನ್ನೋ ಒಂದು ನಂಬಿಕೆ ಇದೆ.
ಹನುಮಂತ, ಹೌದು ಆಯಿತು, ಹೌದು,
ಅಂದರೆ ತ್ರೇತಾಯುಗದ ಕಾಲದಿಂದನೂ ಕೂಡ ದೀಪಾವಳಿ ಹಬ್ಬವನ್ನು ಜನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆಚರಿಸ್ತಾ ಇದ್ದಾರೆ. ಹೌದು ಸರ್, ಹೌದು ಸರ್.
ಹೌದು ಹ್ಞೂ
ಅಂದರೆ ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ಇದು ಇತ್ತೀಚಿನ ಹಬ್ಬ ಏನಲ್ಲ, ಪುರಾಣಗಳ ಪುರಾಣೋಕ್ತಿಯ ಪ್ರಕಾರ ಇದು ನರಕಾಸುರನನ್ನ ಸಂಹಾರ ಮಾಡಿದ ದಿನ.
ಹ್ಞೂ ಹೌದು ಹ್ಞೂ ಹ್ಞೂ
ರಾವಣನನ್ನು ಸಂಹಾರ ಮಾಡಿ ಸಂತೋಷದಿಂದ ರಾಮ, ಸೀತೆ, ಹನುಮಂತ, ವಿಭೀಷಣ ಇವರೆಲ್ಲರೊಂದಿಗೆ ಅಯೋಧ್ಯೆಯನ್ನು ಪ್ರವೇಶ ಮಾಡಿದಾಗ ಹದಿನಾಲ್ಕು ವರ್ಷಗಳ ನಂತರ ತಮ್ಮ ರಾಜ್ಯಕ್ಕೆ ಆಗಮಿಸ್ತಾ ಇರತಕ್ಕಂಥ ರಾಮ, ಸೀತೆ ಇವರನ್ನು ಸ್ವಾಗತಿಸುವ ಸಂದರ್ಭದಲ್ಲಿ ಅಯೋಧ್ಯೆಯ ಜನ ಸಂಭ್ರಮದಿಂದ ಅಲ್ಲಿ ಸಡಗರದಿಂದ ದೀಪಗಳನ್ನು ಹಚ್ಚಿ ಸ್ವಾಗತಿಸಿದರು ಅನ್ನೋ ಕಾರಣಕ್ಕೆ ಅದನ್ನು ದೀಪಾವಳಿ ಅಂತ ಕರೆದರು.
ಎಸ್ ನಿಜ ಎಸ್ ನಿಜ ಕರೆಕ್ಟ್
ಇಲ್ಲಿ ಎರಡನ್ನೂ ನಾವು ಸೂಕ್ಷ್ಮವಾಗಿ ಗಮನಿಸುವುದಾದರೆ, ನರಕಾಸುರನನ್ನು ಸಂಹಾರ ಮಾಡಿದ್ದು ಮತ್ತು ರಾವಣನನ್ನು ಸಂಹಾರ ಮಾಡಿ ಬಂದಂಥ ಈ ಎರಡೂ ಕೂಡ ಎಲ್ಲಿ ದುಷ್ಟತನ ಜಾಸ್ತಿ ಇತ್ತು, ಆ ದುಷ್ಟತನವನ್ನು ನಿವಾರಣೆ ಮಾಡಿ ನಮ್ಮಲ್ಲಿ ಎಲ್ಲ ಶಿಷ್ಟರನ್ನು ಕಾಪಾಡಿದಂತಹ ವ್ಯಕ್ತಿಗಳು ಯಾರಿದ್ದಾರೋ ಅವರಿಗೆ ಸ್ವಾಗತ ಮಾಡ್ತಕ್ಕಂತಹ, ಅವರನ್ನು ನಾವು ಏನು ಗೌರವಿಸ್ತಕ್ಕಂಥ ಒಂದು ಹಬ್ಬ ಆಗಿ ಇದನ್ನು ನಾವು ಆಚರಿಸಲಿಕ್ಕೆ ಪ್ರಾರಂಭಿಸಿದ್ದೀವಿ.
ಹ್ಞೂ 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 ಹೌದು. ಹ್ಞೂ ನಿಜ. ಹೌದು ಹೌದು. ನಿಜ
ಅಂದರೆ ಇಲ್ಲಿ ಆ ಯಾವುದು ಇಲ್ಲಿ ಅಜ್ಞಾನ ಅಥವಾ ಕತ್ತಲೆ ಅಂತ ಇತ್ತು, ಅದನ್ನು ನಿವಾರಣೆ ಮಾಡಿ ಒಳ್ಳೆಯದರ ಕಡೆಗೆ ನಮ್ಮನ್ನು ಸಾಗಿಸ್ತಕ್ಕಂತಹ ಒಂದು ಹಬ್ಬ ಇದು.
ನಿಜ ಸರ್. ಇಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅಲ್ಲೋರಾ?
ಶಿಷ್ಟರ.
ಆಮೇಲೆ ಅನ್ಯಾಯ, ಅಧರ್ಮ, ಅಕ್ರಮ, ಅನೀತಿ, ಅನಾಚಾರ ಇವುಗಳನ್ನು ಹೋಗಲಾಡಿಸ್ತಕ್ಕಂಥದ್ದು ದೀಪಾವಳಿ ಹಬ್ಬ ಅಂತ.
ಹೌದು ಸರ್.
ಕೆಲವರು ಹೇಳ್ತಾರೆ, ಏನೇ ವ್ಯವಹಾರ ಮಾಡುವಾಗ ದೀಪಾವಳಿ ಹಬ್ಬ ಆದಮೇಲೆ ಮಾಡೋಣ, ದೀಪಾವಳಿ ಹಬ್ಬದ ದಿವಸ ಶುರು ಮಾಡೋಣ ಅನ್ನೋ ಮಾತು ಹೇಳ್ತಾರೆ.
ಹ್ಞೂ
ಅಂದರೆ ಎಲ್ಲವೂ ಶುಭ ಅಂತಕ್ಕಂಥ ಮಾತಿಲ್ಲಿ. ತಾವು ಈಗಾಗಲೇ ಹೇಳಿದಂತೆ ಈ ಕತ್ತಲನ್ನು ನೀವು ಹಿಂದೆ ಕಲ್ಯಾಣ ಅಂತ ಒಂದು ವಚನವನ್ನು ಪ್ರಸ್ತಾಪ ಮಾಡ್ತಿದ್ದೀರಿ.
ಹೌದು ಸರ್.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ, ಹಾಂ ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು ಆಚಾರವೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿರುವುದೆಯ ಶಿವನ ಪ್ರಕ ಪ್ರಕಾಶ ಅಂತ ಅಲ್ವರಾ?
ಹೌದು ಸರ್. ಭಕ್ತಿ ಎಂಬ ಎಸ್ ಸರ್, ಶಿವನ ಪ್ರಕಾಶ. ಹೌದು ಸರ್.
ನೋಡಿ, ಶರಣರು ಎಷ್ಟು ಚೆನ್ನಾಗಿ ಬಳಸಿ ಅದ್ರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡಿ ಸರ್.
ಸರ್, ನಾವು ಈಗಾಗಲೇ ಹೇಳಿದಂತೆ ಇಡೀ ಲೋಕದಲ್ಲಿ ಯಾವಾಗ ಆ ಅಜ್ಞಾನ ತುಂಬಿಕೊಂಡಿತ್ತು, ಸಾಮಾನ್ಯ ಜನರು ಆಚರಿಸಲಿಕ್ಕಾಗದೇ ಇರತಕ್ಕಂತಹ ಧರ್ಮದ ಹಾವಳಿ ಜಾಸ್ತಿಯಾಗಿದ್ದಾಗ ಅಂತಹ ಸಮಯದಲ್ಲಿ ಸಾಮಾನ್ಯ ಜನರನ್ನು ಉದ್ಧರಿಸಬೇಕಾಗಿತ್ತು, ಸಾಮಾನ್ಯರಲ್ಲಿದ್ದಂತಹ ಮೌಢ್ಯತೆಯನ್ನು ಹೋಗಲಾಡಿಸಬೇಕಾಗಿತ್ತು, ಅವರಲ್ಲಿರ್ತಕ್ಕಂಥ ಕೆಲವು ನಂಬಿಕೆಗಳಲ್ಲಿ ಅರ್ಥಹೀನವಾದ ನಂಬಿಕೆಗಳ ಬಗ್ಗೆ ಅರಿವು ಮೂಡಿಸಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅಂತಹ ಕೆಲಸವನ್ನು ಬಸವಾದಿ ಪ್ರಮಥರು ಮಾಡಿದರು.
ನಿಜ.
ಬಸವಾದಿ ಪ್ರಮಥರು ಅವತ್ತು ಮಾಡುವುದರೊಂದಿಗೆ ಲೋಕ ಕಲ್ಯಾಣವನ್ನು ಅಥವಾ ಲೋಕದ ಲೋಕಕ್ಕೆ ಬೆಳಕನ್ನು ಕೊಡುವುದಕ್ಕೆ ಏನು ಪ್ರಯತ್ನಿಸಿದರು ಅದನ್ನು ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆಯವರು ಮಾಡ್ತಾ ಬಂದರು. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವ ವಾಹಿನಿಯಂತಹ ಕೆಲವು ಸಂಘ ಸಂಸ್ಥೆಗಳು ಇಂತಹ ಕೆಲಸವನ್ನು ಮಾಡಬೇಕು, ಅದನ್ನು ಬಸವ ವಾಹಿನಿ ಮಾಡ್ತಾ ಇದೆ.
ಹೌದು. ಕರೆಕ್ಟ್. ನಿಜ.
ಇವತ್ತು ಲೋಕಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಬೆಳಕನ್ನು ಕೊಡುವುದರೊಂದಿಗೆ ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜನಸಾಮಾನ್ಯರಲ್ಲಿರ್ತಕ್ಕಂಥ ಮೌಢ್ಯವನ್ನು ಹೋಗಲಾಡಿಸಬೇಕು, ಪ್ರತಿಯೊಬ್ಬರಲ್ಲೂ ಒಂದು ವೈಚಾರಿಕತೆಯನ್ನು ಬೆಳೆಸಬೇಕು.
ಹೌದು. ಹೌದು.
ಈ ವೈಚಾರಿಕತೆಯನ್ನು ಬೆಳೆಸುವುದೇ ಈ ಬಸವ ವಾಹಿನಿಯ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಗಮನಿಸಿದರೆ, ಆ ತಾವು ನೀಡಿದ್ದೀರಿ ಕೆಲವು ಪ್ರವಚನಗಳನ್ನು, ಸರ್ವಜ್ಞನ ಬಗ್ಗೆ ಮಾತಾಡಿದ್ದೀರಿ.
ಹ್ಞೂ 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 ಹೌದು. ಹೌದು.
ಇಲ್ಲಿ ಏನಾಗಿದೆ ಅಂದರೆ ಈ ಬಸವ ವಾಹಿನಿಯ ಮುಖ್ಯ ಮತ್ತು ಮೂಲ ಉದ್ದೇಶವೇ ಸಮಾಜದಲ್ಲಿ ವೈಚಾರಿಕತೆಯನ್ನು, ಜಾಗೃತಿಯನ್ನು ಉಂಟು ಮಾಡಬೇಕು ಅಂತ ಬಸವಾದಿ ಪ್ರಮಥರು ಮಾಡಿದ್ದೇ ಅದನ್ನು.
ಹ್ಞೂ ಹ್ಞೂ ಹೌದು.
ಇವತ್ತು ನಾವು ದೀಪಾವಳಿಯನ್ನು ಆಚರಿಸ್ತಿರುವ ಸಂದರ್ಭದಲ್ಲಿ ದೀಪದ ಮಹತ್ವ ಅಥವಾ ದೀಪದ ಸಾಂಕೇತಿಕ ಅರ್ಥವೇ ಬೆಳಕು.
ಹ್ಞೂ
ನಮಗೆಲ್ಲರಿಗೂ ಗೊತ್ತಿರುವಂತೆ ಬೆಳಕು ಜ್ಞಾನದ ಸಂಕೇತ.
ನಿಜ.
ಅಂತಹ ಜ್ಞಾನವನ್ನು ನಾವು ಪಡೀಬೇಕಾಗ್ತದೆ.
ಹೌದು.
ಯಾವಾಗ ಜ್ಞಾನಿಗಳಾಗ್ತಾ ಹೋಗ್ತೀವೋ ಆಗ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಹೊರಟೋಗ್ತದೆ. ತಾವೀಗಾಗಲೇ ಹೇಳಿದಂತೆ ವಚನಕಾರರು ನೂರಾರು ಕಡೆಗಳಲ್ಲಿ ಈ ಅಜ್ಞಾನವನ್ನು ಹೋಗಲಾಡಿಸಲಿಕ್ಕೆ ಜ್ಞಾನದ ಶಕ್ತಿ ಬೇಕು ಅನ್ನೋದನ್ನು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಎನ್ನುವಂಥ.
ಹೌದು. ಕೇಳು ನೋಡಯ್ಯ.
ಮಾತನ್ನ ನೆನಪಾದಿಂದ ಕೇಡ ನೋಡಯ್ಯ ಅಂತ ಹೇಳ್ತಾರೆ.
ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ ಅಲ್ವರಾ?
ಹೌದು,
ಅಂದರೆ ಜ್ಞಾನಕ್ಕೂ ಮತ್ತು ಬೆಳಕಿಗೂ, ಜ್ಞಾನಕ್ಕೂ ಮತ್ತು ಜ್ಯೋತಿಗೂ, ಜ್ಞಾನಕ್ಕೂ ಮತ್ತು ದೀಪಕ್ಕೂ ಅವಿನಾಭಾವ ಸಂಬಂಧ ಇದೆ ಅಂತಕ್ಕಂಥದ್ದು.
ಅವಿನಾಭಾವ ಸಂಬಂಧ. ಸರ್, ನಮ್ಮಲ್ಲಿ ಹೇಳಿದಂತೆ ಈ ಬೆಳಕು ಜ್ಞಾನದ ಸಂಕೇತ.
ಹ್ಞೂ ಹ್ಞೂ ಹೌದು.
ಯಾರಲ್ಲಿ ಅಜ್ಞಾನ ಇದೆಯೋ, ಈ ನಾವು ಕತ್ತಲೆಯನ್ನು ಕುರಿತು ಮಾತನಾಡುವಾಗ ಈ ಬಡತನವನ್ನ ಅಥವಾ ಈ ಅಜ್ಞಾನವನ್ನ ಕತ್ತಲೆಗೆ ಹೋಲಿಸುತ್ತೇವೆ.
ಹ್ಞೂ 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 ನಿಜ.
ನಾವೆಲ್ಲರಿಗೂ ಗೊತ್ತಿರುವಂತೆ ನಾವು ಚಿಕ್ಕಂದಿನಿಂದಲೂ ಪ್ರಾರ್ಥನೆ ಮಾಡ್ತಾ ಇರುವಾಗ, ಅಸತೋಮ ಸದ್ಗಮಯ ಕೇಳ್ತಾ ಇರುವಾಗ ಒಂದು ಸಾಲು ಬರ್ತಿತ್ತಲ್ಲಿ, ತಮಸೋಮ ಜ್ಯೋತಿರ್ಗಮಯ.
ಹ್ಞೂ ಹೌದು. ಜ್ಯೋತಿರ್ಗಮಯ. ಹ್ಞೂ
ಅಂದ್ರೆ ನಮ್ಮನ್ನು ತಮಸ್ಸಿನಿಂದ ಜ್ಯೋತಿಯ ಕಡೆಗೆ ಗಮಿಸುವಂತೆ ಮಾಡು, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಗಮಿಸುವಂತೆ ಮಾಡು, ಅಸತ್ತಿನಿಂದ ಸತ್ ಒಳ್ಳೆಯದರ ಕಡೆಗೆ ಅಂತ ಏನು ಕೇಳ್ತಾ ಇದ್ವಿ.
ಬೆಳಕಿನ ಕಡೆಗೆ, ಹ್ಞೂ ಹ್ಞೂ ಹೌದು
ಅಲ್ಲಿ ಬರ್ತಕ್ಕಂತಹ ಮಾತು ನಮಗೆ ಸ್ವಲ್ಪ ಗಮನಿಸೋಣ.
ಹೌದು.
ಆ ತಮಸ್ಸಿನಿಂದ ನಮ್ಮನ್ನ ಜ್ಯೋತಿಯ ಕಡೆಗೆ, ಆ ತಮಸ್ಸು ಎಂಬತಕ್ಕಂಥದ್ದೇನಿದೆ ಅದು ಅಜ್ಞಾನ.
ಹ್ಞೂ ಹ್ಞೂ ಹ್ಞೂ
ಅಂತಹ ಅಜ್ಞಾನವನ್ನು ಮೊದಲು ನಾವು ತೊಡೆದು ಹಾಕಬೇಕು.
ಹೌದು.
ಆ ತೊಡೆದು ಹಾಕುವ ನಿಟ್ಟಿನಲ್ಲಿ ಇಂತಹ ಹಬ್ಬಗಳು ನಮಗೆ ಒಂದು ಅರಿವನ್ನು ಮೂಡಿಸಬೇಕು.
ಹ್ಞೂ ನಿಜ ನಿಜ ಸರ್.
ನಮ್ಮಲ್ಲಿ ಅಂಥದ್ದನ್ನು ಬಿಟ್ಟು ನಾವು ಬೇರೆ ಬೇರೆ ಥರ, ಈಗ ಮೊದಲೇ ಹೇಳಿದಂತೆ ಯಾರೋ ಕೆಲವರು ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ವಾಣಿಜ್ಯೀಕರಣ ಮಾಡಿಕೊಂಡು ಕೆಲವು ನಂಬಿಕೆಗಳನ್ನು ಬಿತ್ತಿ ಬಿಡ್ತಾರಲ್ಲ, ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಅದನ್ನು ಬಿಟ್ಟು ನಾವು ಈ ಹಬ್ಬವನ್ನು ಆಚರಿಸುವುದರ ಉದ್ದೇಶ ಏನು, ದೀಪಾವಳಿಯ ಮಹತ್ವ ಏನು, ದೀಪಾವಳಿಯನ್ನು ಆಚರಿಸುವುದರೊಂದಿಗೆ ನಾವು ಬೆಳಕಿನೆಡೆಗೆ ಸಾಗಬೇಕು.
ಹ್ಞೂ ಹೌದು. ಹ್ಞೂ ಹೌದು ಹೌದು. ಹ್ಞೂ
ಆ ಬೆಳಕು ಅಂದರೆ ಯಾವುದು? ನಮ್ಮಲ್ಲಿ ನಾವು ಬರೀ ಬೆಳಕು ಅಂದ ಕೂಡಲೇ ಕೇವಲ ಆ ಲೈಟ್ ಅಂತ ಏನು ಕರಿತೀವಿ ಅಷ್ಟಕ್ಕೆ ಸೀಮಿತ ಆಗಬಾರದು.
ಹೌದು.
ಅದು ಬೆಳಕು ಜ್ಞಾನದ ಸಂಕೇತ, ಸುಖದ ಸಂಕೇತ, ಸಂತೋಷದ ಸಂಕೇತ. ಆ ಸುಖ, ಜ್ಞಾನ, ಸಂತೋಷ ಆ ಕಡೆಗೆ ನಮ್ಮನ್ನು ಸಾಗಿಸು ಎನ್ನುವಂಥದ್ದು ನಮ್ಮ ಆಲೋಚನೆ ಆಗಬೇಕು.
ಕರೆಕ್ಟ್. ಹೌದು ಸರ್. ಪ್ರಪಂಚದಲ್ಲಿ ನೀವು ಹೇಳ್ದಾಗೆ ಜ್ಞಾನಿಗೆ ಮಹತ್ವ ಜಾಸ್ತಿ ಅಲ್ವರಾ?
ಹೌದು ಸರ್, ಹೌದು ಸರ್,
ಎಲ್ಲೇ ಹೋಗಲಿ, ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂದ್ಬಿಟ್ರು. ರಾಜರು ಆಯಾ ದೇಶಕ್ಕೆ ರಾಜರು, ಮಂತ್ರಿಗಳು ಆಯಾ ರಾಜ್ಯಗಳಿಗೆ ಮಂತ್ರಿಗಳು. ಆದರೆ ಪ್ರತಿಭಾವಂತನಿಗೆ, ವಿದ್ಯಾವಂತನಿಗೆ ಜಗತ್ತಿನ ಎಲ್ಲ ಕಡೆ ಕೂಡ ಪೂಜ್ಯತೆ, ಮಾನ್ಯತೆ ಇರುತ್ತೆ. ಅಂದರೆ ಜ್ಞಾನ, ಅರ್ಥ ಆಗ್ತಿಲ್ಲ?
ಹೌದು.
ಹಾಗಾಗಿ ಜ್ಞಾನಕ್ಕೆ ಹೆಚ್ಚು ಮಹತ್ವವನ್ನು ತಾವು ತಾವು ಹೇಳಿದ್ರಿ ಸರ್. ನಮ್ಮ ಜನಪದ ಸಾಹಿತ್ಯ ತಗೊಳ್ಳಿ ನೀವು.
ಹ್ಞೂ
ಜನಪದ ಸಾಹಿತ್ಯದಲ್ಲಿ ತಾಯಿ ಆ ಮಗುವನ್ನು ಹಾಲು ಕುಡಿಸ್ಬೇಕಾದ್ರೆ ಅಥವಾ ಮಗುವಿಗೆ ಆರೈಕೆ ಮಾಡಬೇಕಾದ್ರೆ, ಮಗುವಿಗೆ ಆಶೀರ್ವಾದ ಮಾಡಬೇಕಾದ್ರೆ ಬಹಳ ಸೊಗಸಾಗಿ ಹೇಳ್ತಾಳೆ ಆಕೆ.
ಹ್ಞೂ
ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ.
ಇತಿ ಆ ಜ್ಯೋತಿ ಅಂದ್ರಲ್ಲ ಸರ್, ಆ ಜ್ಯೋತಿ ಅಂದ್ಕೂಡಲೇ ನಮಗೆ ನೆನಪಾಗ್ತದೆ.
ದಯವಿಟ್ಟು ಸ್ವಲ್ಪ ವಿಶ್ಲೇಷಣೆ ಮಾಡಿ ಸರ್. ಹಾಂ, ಹೌದು.
ನಾವು ಜ್ಯೋತಿ ಅಂದರೆ ಕೇವಲ ಯಾವುದೋ ಮಣ್ಣಿನ ಹಣತೆ ಆಗಲಿ ಅಥವಾ ಬಂಗಾರದ ದೀಪ ಆಗಲಿ, ಯಾವುದೇ ಆಗಿರಲಿ, ಜ್ಯೋತಿ ಅನ್ನುವ ಪದನೇ ನಮ್ಮಲ್ಲಿ ಒಂದು ರೀತಿಯ ರೋಮಾಂಚನವನ್ನು ಉಂಟು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಜ್ಞಾನದ ಸಂಕೇತ, ಅದು ಬೆಳಕನ್ನು ಕೊಡ್ತಕ್ಕಂಥದ್ದು.
ಹೌದು. ಹ್ಞೂ
ಸರ್, ನಾವು ಇತ್ತೀಚೆಗೆ ನಾವು ಸ್ವಲ್ಪ ವರ್ತಮಾನವನ್ನು ಗಮನದಲ್ಲಿಟ್ಕೊಂಡು ಮಾತಾಡೋದಾದರೆ ನಮ್ಮಲ್ಲಿ ಇಂಡಿಯಾ ಮತ್ತು ಭಾರತ ಎನ್ನುವ ಎರಡು ಪದಗಳ ಬಗೆಗೆ ವಿಶ್ಲೇಷಣೆ ನಡೀತಾ ಇತ್ತು.
ಹ್ಞೂ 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 ಹೌದು.
ಈಗ ನಮಗೆ ಇಲ್ಲಿರ್ತಾ ನಮ್ಮ ವೀಕ್ಷಕ ಬಂಧುಗಳಿಗೆ ಇದು ಗೊತ್ತಿದೆ, ನಾನು ಕೆಲವು ಪ್ರವಚನಗಳಲ್ಲಿ ಕೂಡ ಮಾತಾಡ್ತಾ ಇದ್ದೆ, ತಾವು ಇದನ್ನು ಅಧ್ಯಯನ ಮಾಡಿರ್ತೀರಿ.
ಹ್ಞೂ ಹ್ಞೂ ಹೌದು.
ಭಾರತ ಅನ್ನೋದು ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ನಮ್ಮಲ್ಲಿ ದಂಡಿ ಎಂಬತಕ್ಕಂಥ ಒಬ್ಬ ಅಲಂಕಾರಿಕ, ತಾವು ಕನ್ನಡ ಪ್ರಾಧ್ಯಾಪಕರು ಆಗಿರೋದ್ರಿಂದ, ಚಿತ್ರನಟರು ಮತ್ತು ಸಾಹಿತಿಗಳು ಆಗಿರೋದ್ರಿಂದ ನೀವು ಬಹಳಷ್ಟು ಕಡೆ ಗಮನಿಸಿರ್ತೀರಿ.
ಹ್ಞೂ ಹೌದು, ನಿಜ. ಹೌದು. ಹ್ಞೂ
ದಂಡಿ ಎಂಬತಕ್ಕಂಥ ಅಲಂಕಾರಿಕ ಒಂದು ಕಡೆ ಭಾಷೆಯ ಬಗೆಗೆ ಹೇಳುವಾಗ ಈ ಭಾ ಎನ್ನುವಂತಹ ಮಹಾಪ್ರಾಣ ಮತ್ತು ದೀರ್ಘ ಸ್ವರ ಏನಿದೆ, ಭಾ ಅಂದ್ರೇನೆ ಬೆಳಕು.
ಹ್ಞೂ ಹೌದು.
ಅದನ್ನು ಅಮರಕೋಶದಲ್ಲಿ ಕೂಡ ಹೇಳಲಾಗಿದೆ.
ಹ್ಞೂ
ಭಾ ಅಂದ ಆ ಭಾ ಅನ್ನುವುದೇ ಬೆಳಕು ಎನ್ನುವ ಅರ್ಥ ಇದೆ.
ಹೌದು ಹೌದು.
ಇನ್ನು ರಥ ಅನ್ನುವ ಪದ ಏನಿದೆ, ನಾನು ಹೇಳ್ತಿರೋದು ಮಹಾಪ್ರಾಣ ರಥ ಅಲ್ಲ, ರಥ, ರ ಮತ್ತು ತ.
ಹ್ಞೂ ಹ್ಞೂ ರಥ ತ.
ರಥ ಅಂದರೆ ಒಡನಾಟ, ಆಡುವುದು, ಲೀಲೆ.
ಹ್ಞೂ ಹ್ಞೂ ಹ್ಞೂ
ಭ ರಥ ಅಂದರೆ ಜ್ಞಾನದೊಂದಿಗೆ ಒಡನಾಡುವುದು.
ಹ್ಞೂ ಹ್ಞೂ ಕರೆಕ್ಟ್.
ನಮ್ಮಲ್ಲಿದ್ದಂತಹ ವರಾಹ ಮಿಹಿರ, ಆರ್ಯಭಟ, ಭಾಸ್ಕರ ಎಂತೆಂಥ ಮಹಾಜ್ಞಾನಿಗಳಿದ್ರು.
ಹ್ಞೂ ಹೌದು. ಜ್ಞಾನಿಗಳು.
ಈ ದೇಶ ಜ್ಞಾನದೊಂದಿಗೆ ಒಡನಾಡುವುದು, ಇದು ಜ್ಞಾನದೊಂದಿಗೆ ವರ್ತಿಸುವುದು ಭಾರತ.
ಹ್ಞೂ ಹೌದು. ಹ್ಞೂ
ಆ ಅವನು ಭಾಷೆಯ ಮಹತ್ವವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಅಲಂಕಾರಿಕ ದಂಡಿ, ಅಲ್ಲಿ ಭಾಷೆ ಎಂಬುದು ಇಲ್ಲದೇ ಇದ್ದರೆ ಈ ಮೂರು ಲೋಕಗಳು ಮೂರು ಲೋಕಗಳು ಕತ್ತಲೆಯಿಂದ ಕೂಡಿ ತುಂಬಿರುತ್ತಿದ್ದವು.
ಹ್ಞೂ ಹ್ಞೂ ಹೌದು, ನಿಜ.
ಅಲ್ಲಿ ಭಾಷೆ ಎಂಬುದು ಬೆಳಕನ್ನು ಕೊಡ್ತಕ್ಕಂಥದ್ದು. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಈಗ ನಾವು, ನೀವು, ನಮ್ಮ ವೀಕ್ಷಕ ಬಂಧುಗಳು ಎಲ್ಲರೂ ಏನಾದರೂ ವಿಷಯಗಳನ್ನು ತಿಳ್ಕೊಳ್ತಾ ಇದ್ದೀವಿ ಅಂದರೆ, ನಾವು ಜ್ಞಾನವನ್ನು ವರ್ಧಿಸಿಕೊಳ್ತಾ ಇದ್ದೀವಿ ಅಂದರೆ ಅದಕ್ಕೆ ಸಹಾಯ ಮಾಡ್ತಾ ಇರುವುದು ಭಾಷೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಮಾತನಾಡುವುದರೊಂದಿಗೆ ಏನೋ ವಿಷಯ ತಿಳಿಸ್ತಾ ಇದ್ದೀನಿ ಅಂದರೆ, ತಾವು ಈ ಸಮಾಜಕ್ಕೆ ಏನೋ ಸಂದೇಶಗಳನ್ನ ಕೊಡ್ತಾ ಇದ್ದೀರಾ ಅಂದರೆ ಅದು ಭಾಷೆಯ ಮೂಲಕ.
ನಿಜ. ಹ್ಞೂ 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 ಹೌದು.
ಈ ಭಾಷೆ ಎಂಬುದೇ ಇಲ್ಲದಿದ್ದರೆ, ಅವನು ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾನೆ ದಂಡಿ ಅಂದರೆ, ಮೂರು ಲೋಕಗಳು ಕತ್ತಲೆಯಿಂದ ತುಂಬಿರುತ್ತೆ.
ಹ್ಞೂ ಹ್ಞೂ
ಆ ಕತ್ತಲೆ ಅಂದರೆ ಅಜ್ಞಾನ.
ಅಜ್ಞಾನ.
ನಮ್ಮಲ್ಲಿ ಭಾಷೆಯೇ ಇಲ್ಲದಿದ್ದರೆ ಹೀಗೆ ಅಂದರೆ ಅಜ್ಞಾನವನ್ನು ತೊಡೆದು ಹಾಕುವುದಕ್ಕೆ ಈ ಬೆಳಕು ಎಷ್ಟರ ಮಟ್ಟಿಗೆ ನಮಗೆ ಸಹಾಯ ಮಾಡ್ತದೆ.
ಹ್ಞೂ ಹೌದು, ನಿಜ. ಎಸ್,
ಅಂತಹ ಬೆಳಕನ್ನು ನಾವೆಲ್ಲರೂ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹಬ್ಬ ಬಹಳ ಅರ್ಥಪೂರ್ಣವಾಗಿದೆ.
ಹೌದು.
ಇಂತಹ ಹಬ್ಬವನ್ನು ನಮ್ಮ ಜನ ಆಚರಿಸುವ ಸಂದರ್ಭದಲ್ಲಿ ತಪ್ಪು ದಾರಿಗೆ ಹೋಗಬಾರದು ಅನ್ನೋದು ಕೂಡ ನಮ್ಮ ಒಂದು ಏನನ್ಬೇಕಾದ್ರೆ ಕಾಳಜಿ ಕೂಡ ಆಗಿದೆ, ಕಳಕಳಿ.
ಹ್ಞೂ ನಮ್ಮ ಬಸವ ಟಿ ವಿಯ ಕಳಕಳಿ ಕಳಕಳಿ ಅಲ್ವರಾ ಸರ್? ಈಗ ನಾವು ಚಿಕ್ಕವರಿದ್ದಾಗ ದೀಪಾವಳಿ ಹಬ್ಬ ಹೇಗೆ ಆಚರಣೆ ಮಾಡ್ತಿದ್ವಿ, ನೀವು ಹೇಗೆ ಮಾಡ್ತೀರಿ ನಿಮ್ಮೂರಲ್ಲಿ? ಒಂದು ಸ್ವಲ್ಪ ಜ್ಞಾಪಿಸ್ಕೊಳ್ಳೋಣ ನೋಡಿ. ನಮ್ಮೂರು ಚಿಕ್ಕ ಹೆಜ್ಜಾಜಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವೆಲ್ಲ ರೈತರ ಮಕ್ಕಳು. ನಮ್ಮ ಹೊಲಗಳಲ್ಲಿ ರಾಗಿ, ಭತ್ತ, ಜೋಳ, ಅವರೆಕಾಯಿ ಮತ್ತು ಹುಚ್ಚೆಳ್ಳು ಎಲ್ಲ ವಿಶೇಷವಾಗಿ ಬೆಳೆಯೋರು.
ಹ್ಮ್
ಈ ಟೈಮಲ್ಲಿ ದೀಪಾವಳಿ ಹಬ್ಬದ ಟೈಮಲ್ಲಿ ಏನಂದರೆ ಎಲ್ಲ ತೆನೆ ಆಗ್ಬಿಟ್ಟಿರೋದು ಸರ್.
ಎಸ್ ಸರ್.
ರಾಗಿ ಹೊಲದಲ್ಲಿ ರಾಗಿ ತೆನೆ, ಭತ್ತದ ತೆನೆ, ಆಮೇಲೆ ಕುಂಬಳ ಹೂವು, ಸೋರೆ ಹೂವು, ಆಮೇಲೆ ಹುಚ್ಚೆಳ್ಳು ಹೂವು.
ಹುಚ್ಚೆಳ್ಳು,
ವಿಶೇಷವಾಗಿ ನಮ್ಮ ಮನೆಗಳಿಗೆಲ್ಲ ಒಂದೊಂದು ಬುಟ್ಟಿ ತೆಗೆದುಕೊಂಡೋಗಿ ಹೊಲದಲ್ಲಿರೋದೆಲ್ಲ ಹೂಗಳೆಲ್ಲ ಕಿತ್ಕೊಂಡು ಬರ್ತಿದ್ವಿ.
ಹೌದು.
ಹೂಗಳ ಹಬ್ಬ ಕೂಡ ಹೌದಿದು ಭಾಳ ವಿಶೇಷವಾಗಿ.
ಬಾಗಿಲಲ್ಲಿ ವರಾಂಡದಲ್ಲೆಲ್ಲ ಹೂವುಗಳನ್ನು ಹರಡ್ತಾ ಇದ್ವಿ.
ಹಾಂ, ಆಮೇಲೆ ಏನಾಯ್ತು, ಸಗಣಿ ತಗೊಂಬಂದು ಮನೆಯಲ್ಲಿ ತಿಪ್ಪಮ್ಮ ಅಂತ ಹಾಕ್ತಾ ಇದ್ವಿ.
ಹ್ಮ್ ಹ್ಮ್
ಸೂರ್ಯ ಚಂದ್ರ ಗೋಡೆಗೆ ಹಾಕೋದು, ಅದೆಲ್ಲ ತಿಪ್ಪಮ್ಮ ಅಂತ ಇಟ್ಬಿಟ್ಟು ಮನೆಯಲ್ಲಿ ಅದಕ್ಕೆಲ್ಲ ಹುಚ್ಚೆಳ್ಳು ಹೂವೆಲ್ಲ ಚುಚ್ಚಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆ ತೆನೆಗಳು ಇತ್ಯಾದಿ ಇತ್ಯಾದಿಗಳೆಲ್ಲ.
ಹೌದು ಹೌದು ಹೌದು. ಆ ರೀತಿ ಸಂಪ್ರದಾಯಬದ್ಧವಾಗಿ ಆಚರಿಸ್ತಕ್ಕಂಥ ಆಚರಣೆ ಇದೆಯಲ್ಲ, ಅದು ಇವತ್ತಿಗೂ ಕೂಡ ನೀವು ಜನಪದ ನೆನಪಿಸ್ಕೊಂಡ್ರಿ, ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಉಳ್ಕೊಂಡಿದೆ.
ಹೌದು ಹೌದು, ಹ್ಮ್, ನಿಜ,
ಯಾವ ಗ್ರಾಮೀಣ ಪ್ರದೇಶಗಳಿಗೆ ಈ ನಗರ ಅಥವಾ ಪಟ್ಟಣದ ಸೋಂಕು ತಗುಲಿ ನಾಗರಿಕತೆ ಇದಾಗ್ತಾ ಇದೆಯೋ ಅಂಥವರು ಕೆಲವರು ಈ ಹಬ್ಬದ ಆಚರಣೆಯಲ್ಲಿ ತಪ್ಪು ದಾರಿಗೆ ಹೋಗಿರಬಹುದು.
ಹ್ಮ್, ಹೌದು,
ಆದರೆ ಇವತ್ತಿಗೂ ಕೂಡ ಕೆಲವು ಗ್ರಾಮೀಣ ಪ್ರದೇಶ ನಮ್ಮ ಹೆಮ್ಮೆಯಿಂದ ಹೇಳ್ಕೋಬೇಕು, ಕೆಲವು ಹಳ್ಳಿಯ ರೈತರು ಇವತ್ತಿಗೂ ಕೂಡ ಆ ದವಸ ದಾ ಏನು ಹೂಗಳು ತೆನೆಗಳು ಆಗಿರ್ತವೆ, ಅದನ್ನು ತಂದು ತಮ್ಮ ಮನೆಯ ವರಾಂಡದಲ್ಲಿ, ತಮ್ಮ ದನಗಳ ಕೊಟ್ಟಿಗೆಯಲ್ಲಿ ಹೂಗಳನ್ನು ಹರಡುವುದರೊಂದಿಗೆ ತಮ್ಮದೇ ಆದ ರೀತಿಯ ಒಂದು ಸಂಭ್ರಮವನ್ನು ಕಾಣ್ತಾರೆ.
ಹ್ಮ್, ಹೌದು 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 ಹೌದು. ನಾವು ತಿಪ್ಪಮ್ಮ ಹಾಕ್ತಾ ಇದ್ವಿ.
ಹಬ್ಬ ಅಂದ್ರೇನೆ ಎಸ್ ಆ ಆ ಸಗಣಿಯಲ್ಲಿ ಬೆನಕಗಳನ್ನು ಅಂತ ಮಾಡ್ತಾ ಇದ್ರು.
ಹ್ಮ್, ಹಾ, ಹೌದು ಹೌದು ಹೌದು,
ಅದು ಗಣಪತಿಯ ಪೂಜೆ ಸಂಕೇತ ಅಂದ್ಬಿಟ್ಟು ಅದನ್ನಿಟ್ಟು ಪೂಜೆ ಮಾಡ್ತಾ ಇದ್ರು. ಅಂದ್ರೆ ನಾನು ಏನು ಹೇಳಕೊರಟೆ ಅಂದ್ರೆ, ಇವತ್ತು ಸಂಪ್ರದಾಯಬದ್ಧವಾಗಿ ಆಚರಿಸ್ತಾ ಇರ್ತಕ್ಕಂಥ ದೀಪಾವಳಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಉಳ್ಕೊಂಡಿದೆ.
ಹ್ಮ್ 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 ಹ್ಮ್,
ಆದರೆ ಎಲ್ಲಿ ಪಟ್ಟಣಗಳು ಅಥವಾ ನಗರಗಳು ಅಥವಾ ವಿದ್ಯಾವಂತರು ಜಾಸ್ತಿ ಇದ್ದಾರೆ ಅಂತ ಹೇಳ್ತಾ ಇದೀವೋ, ಇಲ್ಲಿ ಹಬ್ಬಗಳನ್ನು ಆಚರಿಸುವ ಆಚರಣೆಯ ರೀತಿಯೇ ಕ್ರಮ ತಪ್ಪಿಬಿಟ್ಟಿದೆ.
ಹೌದು ಸರ್. ಈಗ ಅಂದ್ರೆ ತಾವು ಹೇಳ್ದಾಗೆ ಹಳ್ಳಿಗಳಲ್ಲಿ ನೋಡಿ ತಿಪ್ಪಮ್ಮ ಹಾಕೋದು, ಹೂಗಳೆಲ್ಲ ತರೋದು, ಅದನ್ನು ಪೂಜೆ ಮಾಡೋದು, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣನೇ ಅದೆಲ್ಲ ಉಂಡೆ ಮಾಡಿಬಿಟ್ಟು ಊರ ಮನೆ ಎದುರುಗಡೆ ಗೋಡೆಗೆ ಹಾಕ್ತಾ ಇದ್ವಿ ಅದನ್ನ, ಸೂರ್ಯ ಚಂದ್ರ ಅಂತ ಹೇಳಿ ಬೆರಣಿ ತಟ್ಟೋದು, ಅದನ್ನು ಉಪಯೋಗ ಮಾಡ್ಕೋತಾ ಇದ್ರು.
ಹ್ಮ್ ಗೋಡೆಗೆ, ಹೌದು, ಬೆರಣಿ ತಟ್ಟೋದು, ಹೌದು,
ಮತ್ತೆ ಎಲ್ಲೂ ಆಗ್ತಿತ್ತು, ಎಲ್ಲೂ ವ್ಯರ್ಥ ಆಗ್ತಿರ.
ಅದರಿಂದ ಉಪಯೋಗ ಆಗ್ತಿತ್ತು. ಹೌದು ಹೌದು,
ಆದ್ರೆ ಇವತ್ತು ದೀಪಾವಳಿ ಅಂದ್ರೆ ಏನಾಗಿದೆ ಅಂದ್ರೆ ಸರ್, ನೀವು ಹೇಳ್ದಾಗೆ ಅಂಗಡಿಗೆ ಹೋಗ್ಬೇಕು, ವಸ್ತುಗಳು ಕೊಂಡ್ಕೋಬೇಕು, ಪಟಾಕಿ ತರಬೇಕು, ಪಟಾಕಿ ಹೊಡಿಬೇಕು. ಪಟಾಕಿ ಹೊಡೆದ್ರೆ ಹಾ ಪಟಾಕಿ ಹೊಡೆದ್ರೆ ದೀಪಾವಳಿ ಎನ್ನುವ ಒಂದು ಮಟ್ಟಕ್ಕೆ ಜನ ಬಂದ್ಬಿಟ್ಟಿದ್ದಾರೆ.
ಪ್ರತಿಷ್ಠೆಯ ವಿಚಾರ ಆಗಿಬಿಟ್ಟಿದೆ.
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈ ಈ ಪಟ್ಟಣಗಳಲ್ಲಿ ಏನಾಗಿದೆ ಅಂದರೆ ಸರ್, ಈಗ ನಾವು ನೀವು ಮಾತಾಡಿದ್ವಿ ಮುಂಚೆ, ಈ ಹಬ್ಬಗಳ ಆಚರಣೆ ನಿಜವಾದ ಅರ್ಥವನ್ನು ಕಳೆದುಕೊಂಡಿದೆ.
ಹ್ಮ್, ಹೌದು, ಹ್ಮ್
ಅದು ಯುಗಾದಿ ಆಗಿರಲಿ, ದೀಪಾವಳಿ ಆಗಿರಲಿ, ಸಂಕ್ರಾಂತಿ ಆಗಿರಲಿ, ಅದರ ಔಚಿತ್ಯ ಏನು, ಯಾಕೆ ಆಯಾ ಸಂದರ್ಭದಲ್ಲಿ ಬೆಳೀತಕ್ಕಂತಹ ಆ ಬೆಳೆ, ಆ ಧಾನ್ಯ, ಅವುಗಳನ್ನು ಈಗ ಸಂಕ್ರಾಂತಿ ಸಮಯದಲ್ಲಿ ಕಬ್ಬನ್ನು, ಶೇಂಗಾ, ಕಡಲೆಕಾಯಿಯನ್ನು ಸೇವಿಸುವುದರಿಂದ ಆ ವೈದ್ಯ ಅವರೆಕಾಯಿ ಇವು ಅದರ ಆಚರಣೆ ಏನು ಅನ್ನೋದನ್ನು ನಮ್ಮ ಜನಸಾಮಾನ್ಯರು ಅರ್ಥ ಮಾಡಿಕೊಂಡು ಆಚರಿಸ್ಬೇಕು ಅದನ್ನು.
ಹ್ಮ್ ಹ್ಮ್, ಹೌದು ಹೌದು, ಅವರೆಕಾಯಿ, ಹೌದು ಹೌದು ಹೌದು
ಆದರೆ ನೀವು ಹೇಳಿದಂತೆ ಇದು ಪ್ರತಿಷ್ಠೆಯ ಆಚರಣೆಗಳಾಗಿ ಬಿಟ್ಟಿವೆ.
ಹೌದು,
ಸ್ವಪ್ರತಿಷ್ಠೆಗೋಸ್ಕರವಾಗಿ ಆ ಹಬ್ಬಗಳನ್ನು ಅದ್ಧೂರಿಯಾಗಿ ಆಚರಿಸಬೇಕು ಅನ್ನುವಂಥ ಒಂದು ಭಾವನೆ ನಮ್ಮ ಜನಸಾಮಾನ್ಯರಲ್ಲಿ ಬಂದುಬಿಟ್ಟಿದೆ.
ನಿಜ ನಿಜ ನಿಜ,
ಈ ನಗರಗಳ ಅಥವಾ ಪಟ್ಟಣಗಳ ಸ ಏನನ್ಬೇಕು ಪ್ರಭಾವದಿಂದ ಹಳ್ಳಿಗಾಡಿನ ಜನ ಕೂಡ ಇದನ್ನು ಸ್ವಪ್ರತಿಷ್ಠೆಗಾಗಿ ಆಚರಿಸ್ಲಿಕ್ಕೆ ಹೋದರೆ ತುಂಬ ಕಷ್ಟ ಆಗಿಬಿಡ್ತದೆ.
ಹ್ಮ್, ಹೌದು, ನಿಜ,
ಏಕೆಂದರೆ ಇವತ್ತು ನೀವು ಹೇಳಿದ್ರಿ ಪಟಾಕಿ ಹೊಡೀತಕ್ಕಂಥದ್ದು, ಈ ಪಕ್ಕದ ಮನೆಯವರು ಹತ್ತು ಸಾವಿರ ರೂಪಾಯಿ ಪಟಾಕಿ ತಂದರೆ ನಾನು ಹದಿನೈದು ಸಾವಿರ ರೂಪಾಯಿ ಪಟಾಕಿ ಹೊಡಿಬೇಕು.
ಹ್ಮ್, ಹೌದು
ಈ ಎಷ್ಟು ಎಂತಹ ಮಟ್ಟಕ್ಕೆ ಹೋಗಿದೆ ಅದು ಆಮೇಲೆ ಮಾತಾಡೋಣ ಸರ್.
ಹೌದು,
ಇದರಿಂದ ಎಂತಹ ಅನಾಹುತಗಳಾಗ್ತಾ ಇದೆ ನಿಜವಾಗಿ ಸರ್.
ನಿಜ ಸರ್.
ಪ್ರತಿಷ್ಠೆಗಾಗಿ ಹಬ್ಬ ನಾವು ನೋಡ್ತೀವಿ, ಹಬ್ಬ ಇಲ್ಲದೆ ಇರುವಂತಹ ಹಬ್ಬಗಳನ್ನು ಸೃಷ್ಟಿ ಮಾಡಿಬಿಡ್ತಾರೆ.
ಹ್ಞೂ ಹೌದು.
ಇಂಥ ದಿನ ಬಂಗಾರ ತಗೊಂಡ್ಬಿಟ್ರೆ ನಮಗೆ ತುಂಬ ಏನು ಸಮೃದ್ಧಿ ಆಗ್ತದೆ, ಅದೇ ಮಾಡಿಬಿಟ್ರು.
ನೋಡಿ, ಅಕ್ಷಯ ತೃತೀಯದಲ್ಲಿ ಹಾಗೆ ತಾನೆ. ಬಸವ ಜಯಂತಿ ಅಕ್ಷಯ ತೃತೀಯ ಬಂದಾಗ ಚಿನ್ನ ಬೆಳ್ಳಿ ಕೊಂಡ್ಕೊಂಡ್ರೆ ದ್ವಾರಿ ಅಕ್ಷಯ ಆಗುತ್ತೆ ಹಾಗೆ ಹೀಗೆ ಅಂತ ಜನಗಳಿಗೇನು ಮಾಡ್ತಾರೆ ಅಂದರೆ ಒಂದು ಅಮಲೇರಿಸ್ತಾರೆ.
ಹೌದು ಸರ್, ನಿಜ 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 ಅಮಲೇರಿಸ್ತಾರೆ.
ಹ್ಞೂ
ಈ ನಮ್ಗೆ ನೋಡ್ತೀವಿ, ಈ ಕಳೆದ ಒಂದೆರಡು ತಿಂಗಳ ಹಿಂದೆ ಬಂತು ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಗ್ರಾಮೀಣ ಪ್ರದೇಶದಲ್ಲಿ ಆ ಹಬ್ಬವನ್ನು ಆಚರಿಸೋದು ಇಲ್ಲ, ಆದರೆ ಈ ಪಟ್ಟಣಗಳಲ್ಲಿ ಬೇರೆಲ್ಲ ಹಬ್ಬಗಳಿಗಿಂತ ಅದ್ಧೂರಿಯಾಗಿ ಆಚರಿಸ್ತಾ ಇರುವ ಸಂದರ್ಭದಲ್ಲಿ ಈ ವ್ಯಾಪಾರಿಗಳಿಗೆ ಆಗುವ ಲಾಭ ಅದು ಬೇರೆ ವಿಚಾರ, ಆದರೆ ಜನಸಾಮಾನ್ಯರಲ್ಲಿ ಇಂತಹ ಕೆಲವು ತಪ್ಪು ಭಾವನೆಗಳನ್ನು ಬಿತ್ತಿ ಬಿಡ್ತಾರಲ್ಲ, ಇದು ಸಮಾಜಕ್ಕೆ ಅಷ್ಟು ಒಳ್ಳೆಯ ಬೆಳವಣಿಗೆ ಅಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಹೌದು. ನೋಡಿ, ಹಬ್ಬಗಳಲ್ಲಿ ಸರ್ ವಿಶೇಷ ಅಂದರೆ ತಾವು ಸಂಕ್ರಾಂತಿ ಹೇಳಿದ್ರಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋದು.
ಒಳ್ಳೆ ಮಾತಾಡಿ.
ನೋಡಿ, ಎಳ್ಳಿಗೂ ಮತ್ತು ಬೆಲ್ಲಕ್ಕೂ ಎಷ್ಟು ಸಂಬಂಧ ಇದೆ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ.
ಹೌದು ಹೌದು,
ಅದಕ್ಕೆ ನಮ್ಮ ಜನಪದ ಕವಿಗಳು ಬಹಳ ಚೆನ್ನಾಗಿ ಹೇಳಿದ್ದಾರೆ ಅವರು. ಬೆಳಗಾಗಿ ನಾ ಎದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನುದೇನ.
ಯಾರ್ಯಾರು
ನೋಡಿ, ಜೀರಿಗೆ ಜೀರಿಗೆ ಹಾಂ ಹೌದು.
ಹೌದು ಸರ್, ಹೌದು, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು. ನಾವು ಏನಿವತ್ತು ನಾವು ಮಾತಾಡ್ತಾ ಇರ್ತೀವಿ, ಸಿರಿಧಾನ್ಯಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ.
ಹ್ಞೂ ಹೌದು,
ಅಂಥ ಸಿರಿಧಾನ್ಯಗಳ ಮಹತ್ವವನ್ನು ತಿಳಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಬಸವವಾಹಿನಿ ಬಹಳಷ್ಟು ಕೊಟ್ಟಿದೆ.
ನಿಜ.
ನಾನು ಏನು ಹೇಳಕ್ಕೆ ಹೊರಟೆ ಅಂದರೆ ಸರ್, ಇವತ್ತು ಪಟಾಕಿ ಹೊಡೆಯೋದ್ರಿಂದ ಆಗಬಹುದು, ಅಥವಾ ನಮ್ಮಲ್ಲಿ ದೀಪಗಳನ್ನು ಬೆಳಗುವುದರಿಂದ ಏನಾಗ್ತದೆ, ಪಟಾಕಿ ಹೊಡೆಯೋದ್ರಿಂದ ಯಾವ ಥರ ಆಗ್ತದೆ, ಸಮಾಜಕ್ಕೆ ಆಗ್ತಕ್ಕಂಥ ಅನುಕೂಲಗಳೇನು, ಅನಾನುಕೂಲಗಳೇನು, ಇದನ್ನು ನಾವು ನಾವು ಅಧ್ಯಾಪಕರು ಕೂಡ ನಮ್ಮ ಪ್ರಾಥಮಿಕ ಹಂತದಿಂದಲೂ ಕೂಡ ಅಧ್ಯಾಪಕರಾಗಿರ್ತಕ್ಕಂಥವ್ರು, ಪೋಷಕರಾಗಿರೋರು ಮಕ್ಕಳಿಗೆ ತಿಳಿ ಹೇಳಬೇಕು.
ಹ್ಞೂ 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 ನಿಜ ಸರ್. ಹೌದು.
ಈ ಪಟಾಕಿ ಹೊಡೆಯುವುದಿದೆಯಲ್ಲ, ಇದು ಶಬ್ದ ಮಾಲಿನ್ಯವನ್ನು ಉಂಟು ಮಾಡ್ತಾ ಇದೆ, ವಾಯು ಮಾಲಿನ್ಯವನ್ನು ಉಂಟು ಮಾಡ್ತಾ ಇದೆ.
ಹ್ಞೂ ಹ್ಞೂ ಕರೆಕ್ಟ್. ಹೌದು.
ಇವತ್ತು ನಮಗೆಲ್ಲ ಗೊತ್ತಿದೆ ವಾಯು ಮಾಲಿನ್ಯದಿಂದ ಎಂತೆಂತಹ ಕಾಯಿಲೆಗಳನ್ನು ಎದುರಿಸ್ತಾ ಇದ್ದೇವೆ.
ಹ್ಞೂ ಸರ್, ದೆಹಲಿ ಬಗ್ಗೆ ಮಾತಾಡಿ. ದೆಹಲಿ ಬಗ್ಗೆ ಏನು ಸಮಸ್ಯೆ ಆಗ್ತಿದೆ ತಮಗೆ ಗೊತ್ತಲ್ಲ?
ಇತ್ತೀಚೆಗೆ ರಜೆ ಘೋಷಣೆ ಆಗಿಬಿಡ್ತು.
ಹಾಂ ಹ್ಞೂ ಹ್ಞೂ
ಕಳೆದ ಒಂದೆರಡು ವಾರಗಳಿಂದ ಅಲ್ಲಿರ್ತಕ್ಕಂತಹ ವಾಯು ಮಾಲಿನ್ಯದಿಂದಾಗಿ, ಆ ವಾಹನಗಳಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಕಾರಣದಿಂದಾಗಿ ಆ ಶಾಲಾ ಕಾಲೇಜುಗಳಿಗೆ, ಕಚೇರಿಗಳಿಗೆ ರಜೆ ಘೋಷಣೆ ಮಾಡುವಂತಹ ಮಟ್ಟಕ್ಕೆ ವಾಯು ಮಲಿನಗೊಂಡಿದೆ ಅಂದರೆ ನಮಗೆ ಎಂದ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಬರ್ತಾ ಇವೆ.
ಹ್ಞೂ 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 ಹೌದು, ನಿಜ. ಹ್ಞೂ
ಈ ನಾನು ಆಗಲೇ ತಮಗೆ ಹೇಳಿದೆ ಸರ್, ಈ ಗೌರಿ ಗಣೇಶ ಹಬ್ಬ ಮತ್ತು ದೀಪಾವಳಿ ಹಬ್ಬದ ಮರುದಿನಗಳಲ್ಲಿ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ಬರ್ತಕ್ಕಂಥ ರೋಗಿಗಳ ಸಂಖ್ಯೆ ಆಸ್ಪತ್ರೆಗಳಲ್ಲಿ ಜಾಸ್ತಿ ಆಗ್ತಾ ಇದೆ.
ಬರ್ತಾ ಇದೆ. ಹ್ಞೂ ಹೌದು. ಹ್ಞೂ ನಿಜ, ವೈದ್ಯರುಗಳು ಹೇಳ್ತಾರೆ.
ಅಂದರೆ ಉಸಿರಾಟದ ಸಮಸ್ಯೆ ಉಸಿರಾಟದ ಸಮಸ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದರೆ, ಪಟಾಕಿ ಹೊಡೀಲಿ ಪಟಾಕಿ ಹೊಡಿದೇ ಇರಲಿ, ಆದರೆ ಪಟಾಕಿ ಹೊಡಿದೇ ಇರತಕ್ಕಂಥ ಅಮಾಯಕರು ಕೂಡ ಅದಕ್ಕೆ ಬಲಿಯಾಗ್ತಾ ಇದ್ದಾರೆ.
ಹೌದು. ಹ್ಞೂ ಹೌದು, ನಿಜ.
ಸರ್, ಇತ್ತೀಚೆಗೆ ನಿನ್ನೆಯಿಂದ ಶುರುವಾಗಿದೆ, ಆಗಲೇ ಪತ್ರಿಕೆಗಳಲ್ಲಿ ಬರಲಿಕ್ಕೆ ಶುರುವಾಗಿದೆ, ಕೆಲವು ದೃಶ್ಯ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಸ್ಪತ್ರೆಗಳಿಗೆ ಆಗಲೇ ಬ್ಯಾಂಡೇಜ್ ಹಾಕ್ಕೊಂಡು ಕಣ್ಣನ್ನು ಕಣ್ಣಿನ ದೃಷ್ಟಿಯನ್ನು ಕಳ್ಕೊಂಡಿರ್ತಕ್ಕಂಥ ಕೆಲವು ಮಕ್ಕಳನ್ನ ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ನಿಜ ನಿಜ.
ಪಟಾಕಿಯನ್ನು ಎಲ್ಲೋ ಹೊಡಿತಾರೆ ಸರ್, ಯಾರೋ ಹಣ ಖರ್ಚು ಮಾಡಿ ಪಟಾಕಿಗಳನ್ನ ತಂದು ಹೊಡಿತಾರೆ, ಅವು ಮತ್ತಾರ್ದೋ ಬಳಿಗೆ ಹೋಗಿ ಸಿಡಿದು ಅದನ್ನು ನೋಡ್ತಾ ಇದ್ದಂಥವ್ರಿಗೆ, ಯಾವುದೋ ಮಹಡಿ ಮೇಲೆ ನಿಂತ್ಕೊಂಡಿರ್ತಕ್ಕಂಥವ್ರಿಗೆ, ಅವರಿಗೆ ಅವು ತಗುಲಿ ಅವರಿಗೆ ಅದರ ಅದರ ದುಷ್ಪರಿಣಾಮ ಅವ್ರ ಮೇಲೆ ಆಗ್ತಾ ಇದೆ.
ಹ್ಞೂ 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 ಹೌದು ಹೌದು. ಹ್ಞೂ ಹೌದು, ನಿಜ ಸರ್.
ನಿಜ.
ಒಂದು ವಾಯು ಮಾಲಿನ್ಯ, ಮತ್ತೊಂದು ಶಬ್ದ ಮಾಲಿನ್ಯ.
ಹ್ಞೂ ಶಬ್ದಮಾಲ.
ತಾವು ನಾವು ಬರುವಾಗ ಹೇಳ್ತಾ ಇದ್ರಿ, ಪ್ರಾಣಿ ಪಕ್ಷಿಗಳ ಮೇಲೆ ಕೂಡ ಇದು ಪ್ರಭಾವ ಬೀರ್ತಾ ಇದೆ ಅಂತ.
ಹೌದು, ನಿಜ ಸರ್, ನಿಜ.
ಪಕ್ಷಿಗಳು ಕೂಡ ಹೆದರಿ ಹೋಗ್ತಾ ಇವೆ, ಅನೇಕ ಪಕ್ಷಿಗಳು ಇಲ್ಲದಂತಾಗ್ತಾ ಇವೆ, ಜಾಗ ಖಾಲಿ ಮಾಡ್ತಾ ಇವೆ.
ಹೌದು. ಹ್ಞೂ ಹೌದು.
ಇದು ಬಹಳ ಬಹಳ ಏನು ಒಳ್ಳೆಯ ಬೆಳವಣಿಗೆ ಅಲ್ಲ ಸರ್ ಇದು.
ಆಮೇ ನಿಜ ಸರ್.